ಯಾದಗಿರಿಯಲ್ಲಿ ಮಂಗಗಳ ಉಪಟಳಕ್ಕೆ ಗ್ರಾಮಸ್ಥರು ಸುಸ್ತೋ ಸುಸ್ತು. ನಾಲ್ವಡಿ ಗ್ರಾಮದಲ್ಲಿ ಹೆಚ್ಚಾದ ವಾನರ ಸೈನ್ಯ, ಮಂಗಗಳ ಕಾಟಕ್ಕೆ ಜನರು ಕಂಗಾಲಾಗಿದ್ದಾರೆ. ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಮಂಗಗಳ ರಕ್ಷಣೆ ಮಾಡಿ ಸ್ಥಳಾಂತರ ಮಾಡುವಂತೆ ಆಗ್ರಹಿಸಲಾಗಿದೆ. ಯಾದಗಿರಿಯಲ್ಲಿ ಮಂಗಗಳ ಉಪಟಳಕ್ಕೆ ಗ್ರಾಮಸ್ಥರು ಸುಸ್ತೋ ಸುಸ್ತು. ನಾಲ್ವಡಗಿ ಗ್ರಾಮದಲ್ಲಿ ಹೆಚ್ಚಾದ ವಾನರ ಸೈನ್ಯ ಸಂಕಷ್ಟ. ಹೌದು, ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ನಾಲ್ವಡಗಿ ಗ್ರಾಮದಲ್ಲಿ ಮಂಗಗಳ ಕಾಟಕ್ಕೆ ಜನರು ಕಂಗಾಲಾಗಿದ್ದಾರೆ. ಗ್ರಾಮದ ಮರಗಳಲ್ಲಿ ನೂರಾರು ಮಂಗಗಳು ಆಶ್ರಯ ಪಡಿತಾ ಇವೆ. ಗ್ರಾಮದ ಮನೆಯ ಮೇಲ್ಛಾವಣಿ ಮೇಲೆ ಜಂಪ್ ಮಾಡಿ ಕೀಟಲೆ ಮಾಡ್ತಿರುವ ವಾನರ ಸೈನ್ಯ, ಮನೆಗೆ ನುಗ್ಗಿ ರೊಟ್ಟಿ ತೆಗೆದುಕೊಂಡು ಹೋಗುವ ಮಂಗಗಳು ಗ್ರಾಮಸ್ಥರ ಮೇಲೆ ದಾಳಿ ಮಾಡ್ತಾ ಇವೆ. ಮಂಗಗಳ ಕಾಟಕ್ಕೆ ಮಕ್ಕಳನ್ನ ಹೊರಗಡೆ ಕಳಿಸಲು ಪೋಷಕರು ಆತಂಕ ವ್ಯಕ್ತಪಡಿಸಿದ್ದಾರೆ. ವಾನರ ಸೇನೆಯಿಂದ ಗ್ರಾಮಸ್ಥರು ಭಯಪಡುವಂತ ಭಯಪಡುವಂತಾಗಿದ್ದು ಕೈಯಲ್ಲಿ ದೋಣಿಗಳನ್ನ ಹಿಡಿದುಕೊಂಡು ಓಡಿಸ್ತಿದ್ದಾರೆ. ಮನೆಯ ಪದ್ರಾಸ್ಗಳು ಹಾಳು ಮಾಡ್ತಿರುವ ಮಂಗಗಳು ಮನೆಯ ಮುಂಭಾಗ ಹಾಗೂ ಮನೆಯ ಮೇಲ್ಛಾವಣಿ ಮೇಲೆ ಬಿಸಿಲಿಗೆ ಜೋಳ, ದವಸ ಧಾನ್ಯಗಳನ್ನ ಒಣಗಿಸಲು ಕೂಡ ಸಂಕಷ್ಟ ಎದುರಿಸಿದ್ದಾರೆ ಅಲ್ಲಿನ ಜನರು. ಮಂಗಗಳ ಕಾಟದ ಬಗ್ಗೆ ನೋವು ತೋಡ್ಕೊಂಡ ದ್ಯಾವಮ್ಮ ಹಾಗೂ ಶಿವಮ್ಮ, ಮನೆಯ ಪದ್ರಾಸ್ಗಳು ಹಾಳು ಮಾಡ್ತಾ ಇವೆ ಸರ್, ಕಾಲು ಬೀಳ್ತೇನೆ, ಮಂಗಗಳ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತ ಹೇಳ್ತಿದ್ದಾರೆ. ಮಂಗಗಳ ಕಾಟಕ್ಕೆ ಸಾಕಾಗಿ ಹೋಗಿದೆ ಅಂತ ಹೇಳ್ತಿರುವ ಅವರು ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಮಂಗಗಳ ರಕ್ಷಣೆ ಮಾಡಿ ಸ್ಥಳಾಂತರ ಮಾಡುವಂತೆ ಅಲ್ಲಿನ ಜನರು ಆಗ್ರಹಿಸಿದ್ದಾರೆ.
ಹಿಂಗ ಅಂದದ ಕುಳ್ಕುಳ್ಕೊಂಡ್ ತಿಂತೀವಿ, ಏನ್ ಮಾಡ ಮಾಡಾರಿಲ್ಲ ನಮಗ ಯಪ್ಪ. ಆ ಬಾಲ್ಯಕ್ಕೆ ಬೆಂಕಿ ಹತ್ತಲಪ್ಪ ಯಪ್ಪ, ಏನ್ ಹಾಳು ಮಾಡಕತ್ತಾವ ನಮ್ದ. ಒಂದು ರೊಟ್ಟಿ ನಿರ್ಮಳೆ, ಒಂದು ಪಲ್ಯ ನಿರ್ಮಳೆ ಹೆಚ್ಚಿಂದ ಆಗ್ಯದ ಅವಳಿ. ಆ ಕಡೆ ಎಲ್ಲೇನ ಒಯ್ದು ಗುಡ್ಡಾಗ ಅವಾರ ಸೇರ್ಸ್ರಪ್ಪ ಯಪ್ಪ.
ನೋಡಿ, ಗ್ರಾಮಕ್ಕೆ ಮಂಗಗಳು ಬಾಳ ಕಿರಿಕಿರಿ ಆಗ್ಯದ್ರಿ. ಆ ಎಲ್ಲ ಪತ್ರಾಸ ಮನೆಗಳು ನುಗ್ಗು ನುಗ್ಗು ಮಾಡಿ ಎಗರಿ ಅಡಿಗೆಸಿಂದ ಬಾಳ ತೊಂದ್ರೆ ಮಾಡಿ ಆ, ಇದು ಇದು ಮಾಡ್ಯಾವ. ಮತ್ತ ಗಿಡಗಳು ಎಗರಾಡಿ ಕೊಲ್ಲೆಗಳು ಮುರಿದು ಮನೆ ಮ್ಯಾಗ ಬಿದ್ದು ಮ- ಪತ್ರಾಸುಗಳು ಇದಾಗಿ ಬಾಳ ತೊಂದ್ರೆ ಮಾಡಿಬಿಟ್ಟವ. ಮತ್ತ ಹೆಣ್ಮಕ್ಳು ಏನ್ ಮಾಡ್ತಾವ, ಮನೆ ಮುಂದೆ ಮಕ್ಕಳು ಕುಂದ್ರಿಸಿ ನೀರ್ ತರ್ಲಕ್ಕ ಏನ ಮಾಡಕ್ ಹೋದ್ರ ಮ- ರೊಟ್ಟಿ ಸಲುವಾಗ ಮನೆಗ್ ಹೊಕ್ಕೊಂಡ್ಬಿಡ್ತಾವ. ಹುಡುಗರುಗಳು ಅಂಜಿಗೇಸಿ ಬಾಳ ತೊಂದ್ರೆ ಆಗ್ಬಿಟ್ಟದ. ಹಿಂಗಾಗಿ ಇಲಾಖೆದವ್ರಿಗೆ ಹೇಳ್ಬೇಕಾಗಿ, ಅರಣ್ಯ ಇಲಾಖೆದವ್ರಿಗೆ ಹೇಳ್ಬೇಕು. ನಾವು ಎಲ್ಲಿ ಹೋಗಿ ಹೇಳ್ಬೇಕಂತ ನಮಗ್ ಗೊತ್ತಾಗಿಲ್ಲ. ಹಳ್ಳಿ ಮಂದಿ ಅದು ಎಚ್ಚೆತ್ತುಕೊಂಡ ಬಾಲ್ಯಗಳನ್ನ ನಮ್ಗ ತಡಿಬೇಕಾಗಿ ನಮ್ಮ ವಿನಂತಿ.
ಬೇರೆ ಕಡೆ ಬಿಡಬೇಕು. ಬೇರೆ.
ಇದನ್ನ ಶಿಫ್ಟ್ ಮಾಡ್ಬೇಕು. ನಮ್ಗ್ ಬಹಳ ತೊಂದ್ರೆ ಕೊಟ್ಟಾವ.
ಹ್ಮ್.
ಆ, ಸುತ್ತಮುತ್ತಲ ಹೊಲಗಳ ಸದ್ಯಗೆ ಶೇಂಗಾ ಬಿತ್ತೀವಿ, ಮೆಳಕಿ ಕಿತ್ಕೊಂಡ್ ತಿಂತಾವ.
ಹ್ಮ್.
ಹಿಂಗಾಗಿ ಎಲ್ಲ ಬಹಳ ತೊಂದ್ರೆ ಕೊಟ್ಟು ಬಿಟ್ಟವ್ರಿ.
Bureau report, S S V news, Yadgir.